ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠೆಯ ಸುಸಂದರ್ಭದಲ್ಲಿ ಶ್ರೀ ಧರ್ಮಸ್ಥಳ ಮೇಳದ ಯಕ್ಷಗಾನದ ಕೊನೆಯಲ್ಲಿ 3 ದಿನಗಳ ಕಾಲ ಮಾಡಿದ ಶ್ರೀರಾಮ ಪಟ್ಟಾಭಿಷೇಕದ ವಿಶೇಷ ಪಟ್ಟಾಭಿಷೇಕೋತ್ಸವ ಪ್ರದರ್ಶನ ಗಮನಾರ್ಹವಾಯಿತು. ಸಮಾಜಕ್ಕೆ ಶ್ರೀರಾಮನ ಆದರ್ಶವನ್ನು ಯಕ್ಷಗಾನೀಯವಾಗಿ ಸಾರುವ ವಿಶೇಷ ಪ್ರದರ್ಶನ ಇದಾಗಿತ್ತು.
ഏറ്റവും വിലക്കുറവിൽ ഏറ്റവും മികച്ച ഫർണിച്ചർ ഉൽപ്പന്നങ്ങൾ സ്വന്തമാക്കുവാൻ നാലപ്പാട് ഇന്റീരിയേഴ്സിൽ തന്നെ വരണം. Nalappad interiors, opposite Care Well hospital, Nullippady, Kasaragod.
ಪಂಕಜಾಕ್ಷನು ಪಟ್ಟವೇರಿದ ಸೊಗವ ಏನೆಂಬೆಯ.
ಪೂಜ್ಯ ಕಾವಂದರಾದ ರಾಜಶ್ರೀ ವೀರೇಂದ್ರ ಹೆಗಡೆಯವರ, ಮೇಳದ ಯಜಮಾನರಾದ ಹರ್ಷೇಂದ್ರ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಹೇಮಾವತಿ ಹೆಗಡೆಯವರ ಆಶಯದಂತೆ ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠೆಯ ಸುಸಂದರ್ಭದಲ್ಲಿ ಶ್ರೀ ಧರ್ಮಸ್ಥಳ ಮೇಳದ ಯಕ್ಷಗಾನದ ಕೊನೆಯಲ್ಲಿ 3 ದಿನಗಳ ಕಾಲ ಮಾಡಿದ ಶ್ರೀರಾಮ ಪಟ್ಟಾಭಿಷೇಕದ ವಿಶೇಷ ಪಟ್ಟಾಭಿಷೇಕೋತ್ಸವ ಪ್ರದರ್ಶನ ಗಮನಾರ್ಹವಾಯಿತು.
ರಾಮ ರಾಮ ಶ್ರೀರಾಮ ರಾಮ ರಾಮ ರಾಮ.
ರಾಮರಾಜ್ಯದ ಕನಸು ಸಾಕಾರಗೊಂಡ ಶುಭ ದಿನದಂದು ಶ್ರೀರಾಮನ ಆದರ್ಶವನ್ನು ಸಮಾಜಕ್ಕೆ ಯಕ್ಷಗಾನದ ಮುಖಾಂತರ ಸಂದೇಶ ಸಾರುವ ವಿಶೇಷ ಪ್ರದರ್ಶನ ಇದಾಗಿದೆ. ಮೇಳದ ಮ್ಯಾನೇಜರ್ ಗಿರೀಶ್ ಹೆಗ್ಡೆ ಪಟ್ಟಾಭಿಷೇಕದ ವಿಶೇಷ ಪದ್ಯ ರಚನೆಯನ್ನು ಮಾಡಿದ್ದಾರೆ.
ಶ್ರೀರಾಮ ರಾಮ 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 ಶ್ರೀರಾಮ ರಾಮ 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 ಶ್ರೀರಾಮ ರಾಮ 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 ಶ್ರೀರಾಮ ರಾಮ ಶ್ರೀ ರಾಮ ರಾಮ ರಾಮ.
ಪುತ್ತಿಗೆ ರಾಮಕೃಷ್ಣ ಜೋಯಿಸರ ಕೃತಿ ಶ್ರೀರಾಮ ನಿಜ ಪಟ್ಟಾಭಿಷೇಕ ಪ್ರಸಂಗದ ಒಂದು ಪದ್ಯವನ್ನು ಆಯ್ಕೆ ಮಾಡಲಾಗಿದೆ. ಹಿಮ್ಮೇಳ, ಮುಮ್ಮೇಳದ ಹಿರಿಯ ಕಿರಿಯ ಎಲ್ಲ ಕಲಾವಿದರು ಪಾಲ್ಗೊಂಡಿದ್ದರು. ಶ್ರೀರಾಮನಾಗಿ ಅನುಭವಿ ಹಿರಿಯ ಕಲಾವಿದ ಸುಬ್ರಾಯ ಹೊಳ್ಳ ಕಾಸರಗೋಡು ರಾಮರಾಜ್ಯದ ಆಶಯ ಸಂದೇಶವನ್ನು ವಿವರಿಸಿದರು. ಯಕ್ಷಗಾನದಲ್ಲಿ ಯಕ್ಷಗಾನೀಯವಾಗಿ ಈ ಮಹೋತ್ಸವ ಆಚರಿಸಿರುವುದು ಕಲಾಪ್ರೇಮಿಗಳ ಗಮನ ಸೆಳೆದಿದೆ. ವಿಶ್ವದಾದ್ಯಂತ ಸಂಭ್ರಮಿಸಿದ ಸಂದರ್ಭದಲ್ಲಿ ಯಕ್ಷಗಾನ ಕಲಾವಿದರು ವಿಶೇಷವಾಗಿ ಯಕ್ಷಗಾನೀಯವಾಗಿ ಶ್ರೀರಾಮನ ಪಟ್ಟಾಭಿಷೇಕೋತ್ಸವ ಆಚರಿಸಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಧರೆಯ ಪಾರವ ಕಳೆಯಲು ಸುಗಾಯ್ ಧರಿಸಿ ನಾನಾವತಾರವನ್ನು ಸಿರಿಯ ರಸ ಭಾರತ ಭುವಿಯ, ಭಾರತ ಭುವಿಯ ಸಾಕೇತದೊಳ್ ಅವತರಿಸಿ.
ನರನ ರೂಪಿಗೆ ದೇವರಂಶವ ಬೆರೆಸಿ ಪುರುಷೋತ್ತಮನು ಎನಿಸಿದ ಚರಿತೆ ಇದರಂಶವನು ಕೇಳ್ದರಿಗಿರಲಿ ಮಂಗಲ.
News bureau, Kasaragod.